ಇಲ್ಲಿ ಇದು nagharbhavi ಏನೋ ಪಾನಿಪುರಿದೊಂದು ಇದು ಇಟ್ಕೊಂಡಿದ್ದಾರೆ. ಹಾಂ, hotte padu chats. ಯಾ,
D Boss ಕೂಡ ಹೇಳಿದರು. ಸೊ ಹಂಗಾಗಿ ಅದು ಒಂದು ಪ್ಲಸ್ ಪಾಯಿಂಟ್ ಆಯ್ತು ನನಗೆ ಬರೋ ಕಡೆ.
D Boss ಅವ್ರು ಬಂದರು, ನೋಡಿದ್ವಿ.
D Boss ಹೇಳಿದ ಒಂದು ಕಾರಣ.
ಯಾಕಂದರೆ ಅವ್ನು ಆ್ಯಕ್ಚುಲಿ ಭಿಕ್ಷೆ ಬೇಡ್ದೇನೆ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟವನಲ್ಲ. ಅವ್ನು ಹುಡ್ಕೊಳಕ್ಕೆ ನಾವೆಲ್ಲ ನಾವು ಅಲ್ತಿದ್ರೆ ಅವ್ನು ಇನ್ನೊಂದು ಅಷ್ಟು ಜನಕ್ಕೆ ಸ್ಫೂರ್ತಿ ಆಗ್ತಾನೆ.
ಹೌದು.
Then ಯಾರೋ ಆ್ಯಕ್ಚುಲಿ ಕೈ ಇಲ್ದವನು ಅವನು ಆ್ಯಕ್ಚುಲಿ ಅಷ್ಟು ದುಡಿತಾ ಇರ್ತಾನೆ.
D Boss ನೋಡ್ಬಿಟ್ಟು ನಮ್ಮನ್ನು ಗುರುತಿಸಿ ಸರ್. ಅವಾಗ ನೋಡಿ ಸರ್, ನಾನು ಆಕ್ಚುಲಿ ಒಂದ್ ತಿಂಗಳು ಲಾಸ್ಟ್ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ.
ನೀವು ಇಲ್ಲಿ ಫಸ್ಟ್ ಬರ್ತಾ ಇದ್ರ ಹೆಂಗೆ?
ಇಲ್ಲ ಸರ್, ಯೂಟ್ಯೂಬಲ್ಲಿ ಬರ್ತಾ ಇದ್ವಿ, ಯೂಟ್ಯೂಬ್ ನೋಡ್ತಾ ಇದ್ವಿ, ಫಾಲೋ ಮಾಡ್ತಾ ಇದ್ವಿ. D Boss ಅವ್ರು ಬಂದರು, ನೋಡಿದ್ವಿ. ಈ ಥರ ಹೊಟ್ಟೆಪಾಡು ಚಾಟ್ಸ್ ತುಂಬ ಚೆನ್ನಾಗಿರುತ್ತೆ, ಬಡವ್ರನ್ನ ಮುಂದುವರಿಸಿ ಮೇಲೆ ಬರ್ಸಿ ಅಂತ ಎಲ್ಲ ಹೇಳ್ತಾ ಇದ್ರು. ನಾವು ತಿನ್ನಬೇಕು ಅಂತ ಅನಿಸ್ತು ಸರ್. ಬಂದ್ವಿ, ಇವಾಗ ತಗೊಂಡ್ವಿ. ನನ್ನ ಮಕ್ಕಳು, ದೊಡ್ಡ ಮಗ ಚಿಕ್ಕ ಮಗ, ಇಲ್ಲಿಗೆ ಬಂದ್ವಿ. ನಾವಿರೋದು ದೀಪಾಂಜಲಿ ನಗರ, ಅಲ್ಲಿಂದ ಬಂದ್ವಿ. ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾಡಿದ್ರಾ?
ಹಾಂ, ಬುಟ್ಟಿ ಚಾಟ್ಸು ಮತ್ತು ಮಸಾಲೆ ಪುರಿ, ಪಾನಿಪುರಿ ತಿಂದ್ವಿ ಸರ್. ತುಂಬ ಚೆನ್ನಾಗಿದೆ. ಇಂಥವ್ರು ಬೆಳಿಬೇಕು ಸರ್, ಮುಂದೆ ಬರಬೇಕ್ರಿ, ಅದೇ ದೇವರು. Thank you sir.
ಬುಟ್ಟಿ ಚಾಟ್ಸ್ ಒಂದು ಎಲ್ಲರೂ ಬಂದು ಟ್ರೈ ಮಾಡಲೇಬೇಕಿಲ್ಲಿ. ನಮ್ಮ D Boss ಇವರು ಕ್ಲೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು. D Boss ಹೇಳಿರೋ ಒಂದು ಮಾತಿಂದ ಹೇಳಿ ಮುಂದುವರಿಬೇಕು ಅಂತೇಳಿ ಮತ್ತೆ ಇನ್ಸ್ಪಿರೇಷನ್ ತೊಗೊಂಡು ಮುಂದುವರಿಸಿದ್ದಾರೆ. ಜೈ D Boss.
ಎಲ್ಲಿಂದ ಬಂದ್ರಿ ಅಂತ?
ನಾವು ಬಂದಿದ್ದು ಅತ್ತಿಗುಪ್ಪೆ ಬಂದ್ಬಿಟ್ಟು ಅಲ್ಲಿಂದ ಕ್ಯಾಬ್ ಮಾಡ್ಕೊ ಬಂದಿದ್ದು.
ಅಲ್ಲಿಂದ ಕ್ಯಾಬ್ ಮಾಡ್ಕೊಂಡ್ ಬಂದ್ರಾ? ಓಕೆ. ಸೊ ನಿಮ್ಗೆ ಇಲ್ಲಿ ಬಂದಿದ್ದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ?
ಇದು ಬುಟ್ಟಿ ಚಾಟ್ ಅಂತ ಕೇಳಿದ ತಕ್ಷಣನೇ ಒಂದು ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಇರುತ್ತೆ ಅಂತ. ಆ ಟೆಕ್ಸ್ಚರ್ ನೋಡಿದ ತಕ್ಷಣನೇ ಹ್ಯಾಪಿ ಆಯಿತು, ತಿಂದ್ವಿ. ಇವಾಗ ಎರಡು ಖಾಲಿ ಆಯಿತು.
ಓಕೆ.
ಸೊ ಇನ್ನ ಹೇಳಿದೀವಿ ಇವಾಗ.
ಹಾಂ ಸರ್,
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹೌದು.
ಸೊ ಈಗ D Boss ಅವರು ಸೊ ಹೇಳಿದ್ ಒಂದ್ ಕಾರಣಕ್ಕೆ ಬಂದ್ರಾ ಇಲ್ಲ ಹೆಂಗೆ ಅಂತ?
D Boss ಹೇಳಿದ ಒಂದು ಕಾರಣ.
ಓಕೆ.
ಮತ್ತೆ ಇವ್ರಿಗೆಲ್ಲ ತುಂಬಾ ಚಾಟ್ಸ್ ತಿನ್ನೋದು ಸಿಕ್ಕಾಪಟ್ಟೆ ಆಸೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಬಂದಿದ್ದು.
ಓಕೆ. ಸೊ ನೀವು ಟೇಸ್ಟ್ ಮಾಡಿದ್ರಲ್ಲ, ಹೇಗಿತ್ತು ಟೇಸ್ಟು?
ತುಂಬಾ ಚೆನ್ನಾಗಿತ್ತು.
ಓಕೆ.
ಮಸಾಲ ಎಲ್ಲ ಅಷ್ಟೊಂದು ಸ್ಪೈಸಿನೂ ಇಲ್ಲ, ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತಿನ್ಬೋದು.
ಓಕೆ ಓಕೆ. ಸೊ ಈಗ ನಿಮ್ಗೆ ಟೇಸ್ಟ್ ನೋಡಿದ ತಕ್ಷಣ ಮತ್ತೆ ಬರಬೇಕು ಅನ್ಸ್ತಿದ್ಯಾ ಇಲ್ವಾ?
ಬರಬೇಕು ಅಂತಾನೆ ಅನಿಸ್ತದೆ.
ಓಕೆ.
ಹಾಂ.
ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ನನ್ಗೆ?
ಸೊ
ನಾನು ಇವ್ರದ್ದು ಯೂಟ್ಯೂಬ್ ಚಾನಲಲ್ಲಿ ವೀರೇಶ್ ಅನ್ನೋದು ನೋಡಿದಾಗ ಅವರು ಸೇಮ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿದ್ರು.
ಓಕೆ.
ಸೊ ನೋಡಿ ಖುಷಿ ಆಯಿತು.
ಓಕೆ.
ಒಳ್ಳೆ ಅವ್ರು ಆರಾಮಾಗಿ ಅವ್ರ ಇದ್ರ ಮೇಲೆ ಕಾಲ ಮೇಲೆ ನಿಂತ್ಕೊಂಡು ಮಾಡ್ತಿದ್ದಾರೆ.
ಹಾ ಹಾ ಹಾ
ಹಾಗೇನೆ ನಾವು ಅವಾಗ ಅವಾಗ ಟ್ರೈ ಮಾಡ್ತಿರ್ತೀವಲ್ಲ, ಸೊ ಒಂದು ಟ್ರೈ ಮಾಡೋಣ ಅಂತ ಬಂದ್ವಿ.
ಓಕೆ. ಫಸ್ಟು ಹೊಸ ವರ್ಷದ ಆರ್ಥಿಕ ಶುಭಾಶಯ.
Thank you sir, same to you. ನಿಮಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯ, ಆಯುಷ್ ಆರೋಗ್ಯ ಎಲ್ಲ ಕೊಡ್ಲಿ ದೇವರು ಅಂತ ಕೇಳ್ಕೊತೀನಿ ಸರ್. ತೊಳಿ.
ಓಕೆ ಸರ್, ಈಗ ಫಸ್ಟು ನೀವು ಎಲ್ಲಿದ್ದೀರಿ?
ಹೇಳಿ ಸರ್. ಹಾ ಸರ್,
ನಿಮ್ದು ಯಾವ ಊರು ಸರ್?
ನಮ್ದು Hubli sir, proper Hubli sir. ನಾವು ಬೆಂಗಳೂರು ಬಂದು 10 ವರ್ಷ ಆಯ್ತು.
ಓಕೆ.
ಫಸ್ಟ್ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ವಿ. ಅದಾದ್ಮೇಲೆ ಬಿಫೋರ್ ಲಾಕ್ ಡೌನ್ ಮುಂಚೆ ಒಂದು ಹೋಟ್ಲ್ ಮಾಡಿದ್ವಿ, ಅಲ್ಲೂ ಚೆನ್ನಾಗಿತ್ತು.
ಓಕೆ. ಹ್ಮ್
ಕೋವಿಡ್ ಇಂದ ಎಲ್ಲ ಹೋಯ್ತು ಸರ್ ಅದು.
ಹ್ಮ್ ಹ್ಮ್
ಅದಾದ್ಮೇಲೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ.
ಹ್ಮ್
ನಮ್ ಬ್ರದರ್ ಒಬ್ರು ಇದಾರೆ ಸರ್, ಶೆಫ್ ನವೀನ್ ಅಂತ ಅಂದ್ಬಿಟ್ಟು, ಅವರೆಲ್ಲ ಅಮೆರಿಕದಲ್ಲೆಲ್ಲ ಕೆಲಸ ಮಾಡಿದ್ರು, ಹೆಂಗೋ ಪರಿಚಯ ಆಯ್ತು.
ಹ್ಮ್ ಹ್ಮ್ ಓಕೆ.
ಇವಾಗ ಅಣ್ಣನ ಸ್ಥಾನದಲ್ಲಿ ಅವರೇ ಇದಾರ.
ಹ್ಮ್
ಅವ್ರು ಬೇರೆ ನೀನ್ ಕೆಲ್ಸಕ್ಕೆ ಹೋಗೋದ್ ಬೇಡ, ಕೆಲ್ಸಕ್ಕೆ ಹೋದ್ರೆ ನೀನು ಇದಾಗತ್ತ. ಮೇಡಮ್ ಹೇಳಿ,
ಹ್ಮ್
ಒಂದ್ ಪಾಪಡಿ ಚಾಟ್ ಒಂದಲ್ಲ? ಕೊಟ್ಟೆ ಮೇಡಮ್, ಸಾರಿ ಮರ್ತ್ಬಿಟ್ಟೆ.
ಹ್ಮ್
ಬೇಡ ನೀನು ಮತ್ತೆ ಗಾಡಿನ ಮಾಡ್ಕೊಡು, ಗಾಡಿನ ಮಾಡ್ಕೊ, ನಾನ್ ಸಪೋರ್ಟ್ ಮಾಡ್ಕೊಡ್ತೀನಿ ಅಂತ ಒಂದ್ ಬೋಲ್ ಕೊಡು ಒಂದ್ ಸಪೋರ್ಟ್ ಮಾಡಿದ್ರು ಸರ್ ಅವರು.
ಓಕೆ. ಹ್ಮ್ ಹ್ಮ್
ಫುಲ್ ಅಮೌಂಟ್ ಎಲ್ಲ ಅವರೇ ಕೊಟ್ಬಿಟ್ಟು ರೆಡಿ ಮಾಡಿದ್ರು.
ಓಕೆ.
ಆಮೇಲೆ ಏನಾಯ್ತು ಸರ್, ಗಾಡಿ 2021ರಲ್ಲಿ ಸ್ಟಾರ್ಟ್ ಮಾಡಿದೆ.
ಹ್ಮ್
2021ರಲ್ಲಿ ಸ್ಟಾರ್ಟ್ ಆಯ್ತು ಗಾಡಿ.
ಹೌದು.
ಒಂದ್ ವರ್ಷ ಫುಲ್ ಏನು ಆಗ್ತಾನೆ ಇದ್ದಿಲ್ಲ ಸರ್. ಮತ್ತೆ ಅವ್ರ ಹತ್ರಕ್ಕೆ ಹೋದೆ, ಆಗ್ತಾ ಇಲ್ಲ ಕ್ಲೋಸ್ ಮಾಡ್ಬಿಡ್ತೀನಿ ಅಂತ ಹೇಳ್ದೆ.
ಹ್ಮ್ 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 ಹಾ
ಇಷ್ಟ ದಿನನೇ ತೆರೆದಿದ್ದೀನಿ ಅಂತೆ.
ಹೌದು.
ಅವಾಗ್ಲೂ ಡಿಸೆಂಬರ್ ಅಂತೆ ಸರ್ ಅದು.
ಓಕೆ.
ಇದೊಂದ್ ತಿಂಗಳು ವೇಟ್ ಮಾಡು ಅಂದ್ರು.
ಹ್ಮ್
ಆಯ್ತು ಅಂತ ವೇಟ್ ಮಾಡಿದೆ ಸರ್. ಅವಾಗ ಯಾರೋ ಒಬ್ರು ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ವಿಡಿಯೋ ಮಾಡಿ ಹಾಕಿದ್ರು.
ಹ್ಮ್
ಹಾ ಮೇಡಮ್, ಹಾ ಕೊಟ್ಟೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರು ಸರ್.
ಹೌದು.
ಅವಾಗ ಮತ್ತೆ ಚೆನ್ನಾಗಿ ಓಡಾಕತ್ತ ಸರ್.
ಓಕೆ.
ಆಮೇಲೆ ಏನಾಯ್ತು, ತಿರ್ಗಾ ಬದುಕಿನ ಬುತ್ತಿಯವರು ಒಂದು ವಿಡಿಯೋ ಮಾಡಿದ್ರು ಸರ್ ನಮ್ಮ ಅಂಗಡಿದ.
ಹ್ಮ್ ಹ್ಮ್
ಅಂದ್ರೆ ಅವರು ಚೆನ್ನಾಗಿ ವಿಡಿಯೋ ಮಾಡಿದ್ರು, ಕಂಟೆಂಟ್ ಎಲ್ಲ ಚೆನ್ನಾಗಿ ತಗೊಂಡ್ರು, ವಿಡಿಯೋ ಮಾಡ್ಬಿಟ್ಟು ಅಪ್ಲೋಡ್ ಮಾಡಿದ್ರು ಸರ್.
ಓಕೆ. ಹ್ಮ್
ಅದನ್ನ ರೀಸೆಂಟ್ ಆಗಿ ಡಿ ಬಾಸ್ ನೋಡಿದ್ರು ಸರ್.
ಹಾ ಹೌದು.
ಡಿ ಬಾಸ್ ನೋಡ್ಬಿಟ್ಟು ಒಂದು ಕರೆ ಹಣ ಸ್ವೀಟ್ ಹಾಕ್ಲಾ ಏನು, ಡಿ ಬಾಸ್ ನೋಡ್ಬಿಟ್ಟು ನಮ್ಮನ್ ಗುರುತಿಸಿ ಸರ್.
ಹ್ಮ್ ಹ್ಮ್ ಹಾ
ಅವಾಗ ನೋಡಿ ಸರ್, ನಾನು ಆಕ್ಚುಲಿ ಒಂದ್ ತಿಂಗಳು ಲಾಸ್ಟ್ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡಿದ್ದೆ.
ಓಕೆ ಓಕೆ
ಯಾಕಂದ್ರೆ ಸಮಸ್ಯೆಗಳು ಸುಮಾರು ಅವೆ ಸರ್, ನೀವೇ ಲೈವ್ ಅಲ್ಲಿ ನೋಡಿದ್ರಿ.
ಓಕೆ.
ಅಂತವನ್ನೆಲ್ಲ ಫೇಸ್ ಮಾಡಕ್ಕಾಗಲ್ಲ. ಬಟ್ ಚುರುಮುರಿ ಇಲ್ಲ ಸರ್, ಬೇಲ್ಪುರಿ ಇದೆ, ದಹಿಪುರಿ ಇದೆ, ಬುಟ್ಟಿ ಚಾಟ್ ಇದೆ, ಮಸಾಲೆ ಪಾನಿಪುರಿ ಇದೆ ಸರ್. ಹಾ ಕೊಟ್ಟೆ ಸರ್.
ಹಾ
ಅಂತವೆಲ್ಲ ಸಮಸ್ಯೆಗಳು ಅದಾವ ಸರ್. ಅದಕ್ಕೆ ಸ್ವಲ್ಪ ಸ್ಟಾಪ್ ಮಾಡ್ಬಿಟ್ಟು ಬೇರೆ ಏನಾರ ಮಾಡೋಣ ಅಂತ ಡಿಸೈಡ್ ಮಾಡಿದೆ ಸರ್.
ಓಕೆ ಓಕೆ. ನೀವು ಯಾಕೆ ಕ್ಲೋಸ್ ಮಾಡ್ಬೇಕು ಅಂತ ಅನ್ಕೊಂಡವ?
ಅವೆಲ್ಲ ಹೇಳಕ್ ಆಗಲ್ಲ ಸರ್, ಆ ತರ ಸಮಸ್ಯೆಗಳಿದ್ವು.
ಹಾ ಓಕೆ.
ಇವಾಗ ಡಿ ಬಾಸ್ ಹೇಳಿದಾದ್ಮೇಲೆ ಅವೆಲ್ಲ ಆಟೋಮೆಟಿಕ್ಲಿ ಅವಕಷ್ಟ ಅವೇ ಕ್ಲೋಸ್ ಆಗ್ಬಿಟ್ರು ಸರ್.
ಈಗ ಡಿ ಬಾಸ್ ಅವ್ರು ಹೇಳಿದಾದ್ಮೇಲೆ ನಿಮ್ಗೆ ಹೆಂಗೆ ಇಲ್ಲಿ ಜನ ಹೆಂಗೆ ಕ್ರೌಡ್ ಹೆಂಗಿದೆ?
ಹಾ ಸರ್, ತುಂಬಾ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ ಸರ್.
ಓಕೆ.
ಸಿಕ್ಕಾಪಟ್ಟೆ ಕ್ರೌಡ್ ಬರ್ತಿದೆ. ಆದ್ರೂ ಇಲ್ಲಿ ಫುಟ್ಪಾತ್ ಮೇಲೆ ಬಂದ್ ತಿಂತಾರೆ ಅಂದ್ರೆ ನನಗೆ ಖುಷಿ ಆಗುತ್ತೆ ಸರ್. ದೊಡ್ಡ ದೊಡ್ಡ ಜನ ಎಲ್ಲ ಬಂದ್ ತಿಂತಾರೆ ಸರ್.
ಹೌದು.
ಅಲ್ಲಿ ಒಂಚೂರು ಅವ್ರು ಬ್ಲೈಂಡ್ ಕುಂತಿದಾರೆ, ಅವ್ರು ಕೊಟ್ಬಿಡಿ ಸರ್. ಅವ್ರು ಕೊಡಿ ಸರ್, ಅವ್ರಿಗೆ ಪಾಪ ಕಾಣಲ್ಲ ಕಣ್ಣು ಅದಕ್ಕೆ.
ಓಕೆ. ಸೊ ನೀವು ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ ಸರ್?
ರಂಗ ಬುಟ್ಟಿ ಚಾಟ್ ಮಸಾಲೆ ಮಾಡಿ. ಸರ್ ಮಧ್ಯಾಹ್ನ 3 ಗಂಟೆಗೆ ಓಪನ್ ಇರುತ್ತೆ ಸರ್. 3ರಿಂದ ರಾತ್ರಿ ಬುಟ್ಟಿ ಚಾಟ್ ಮಸಾಲೆ ಮಾಡ್ಕೊ. 3ರಿಂದ ರಾತ್ರಿ 10 ಗಂಟೆ ಗಂಟೆ ಐಟಮ್ ಖಾಲಿ ಆಗೋ ಗಂಟ ಮಾಡ್ಕೊಂತೀನಿ sir.
Okay sir, maximum night ಜಾಸ್ತಿ ಬರ್ತಾರೆ. ಸೊ ಅವಾಗ ಜನನ ಹೆಂಗೆ ಕಂಟ್ರೋಲ್ ಮಾಡ್ತೀರಾ?
ಹೌದು ಸರ್, ಬರ್ತಾರೆ
ಅಂದ್ರೆ ಹೆಂಗೆ ಸಪ್ಲೈಯಿಂಗ್ ಎಲ್ಲ ಹೆಂಗ್ ಮಾಡ್ತೀರಾ ನೀವು?
ಸರ್. ಅದೇ ಐಟಮ್ ಆಗೋ ಗಂಟನೂ ಮಾಡ್ತೀನಿ ಸರ್.
ಓಕೆ
ಐಟಮ್ ಆದ್ಮೇಲೆ ಈಗ ನನಗೆ ಮೊದ್ಲು ಎಷ್ಟು ಗೊತ್ತಿತ್ತು ಅಷ್ಟೇ ಮಾಡ್ತಾ ಇದ್ದೀನಿ.
ಓಕೆ,
ಮಸಾಲೆ ಅಂದ್ರೆ ನನಗೆ ಜಾಸ್ತಿ ಐಟಮ್ ಅದ್ರ ಅನುಭವ ಇಲ್ವಲ್ಲ, ಜಾಸ್ತಿ ಮಾಡಕ್ ಹೋಗ್ಬಿಟ್ಟು ಅದು ಹಾಳಾಗಿ ಹೋಗ್ಬಿಡುತ್ತೆ ಸರ್.
ಹೌದೌದು.
ಅತಿ ಆಸೆ ಗತಿಗೇಡ ಅಂತಾರಲ್ಲ, ಇವತ್ತ ತಿಂದಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಅಂದ್ರೆ ಬಂದೇ ಬರ್ತಾರೆ
ಓಕೆ, ಹೌದು. ಸೊ ಇವಾಗ ಟೇಸ್ಟ್ ನೋಡಿರ್ತಾರೆ
ಸರ್. ಬುಟ್ಟಿ ಚಾಟ್ ಇದೆ, ಮಸಾಲ ಪುರಿ ಇದೆ, ಪಾನಿಪುರಿ ಇದೆ, ದೈಪುರಿನಾ? ದೈಪುರಿ ಟೈಪ್ ಬುಟ್ಟಿ ಚಾಟ್ ಇದೆ ಕೊಳ್ಳ, ಬೇಲ್ಪುರಿ ಇದೆ. ದೈಪುರಿಯಾ? ಬೇಲ್ಪುರಿ ಇಲ್ಲ ಇಲ್ಲೇನಾ? ಒಟ್ಟು 2 ಬುಟ್ಟಿ ಚಾಟ್ ಹಾಕಿ,
ಸರ್. ಈಗ
ಒಟ್ಟು 3 ಬುಟ್ಟಿ ಚಾಟ್ ಹಾಕಿ ಸರ್. ಹೇಳಿ ಇದು ಪಬ್ಲಿನ.
ಏನಂತಂದ್ರೆ, ಸೊ ನೈಟ್ 10 ಗಂಟೆವರೆಗೂ ಇರ್ತೀರಲ್ಲ, ಅದಾದ್ಮೇಲೆ ಐಟಮ್ಸ್ ಎಲ್ಲ ಖಾಲಿ ಆಗೋಗ್ಬಿಟ್ಟಿರ್ತಾರೆ, ಇನ್ನು ಬೇಕು ಅಂತ ಜನ ಬರ್ತಾರೆ.
ಹಾ ಸರ್, ಬುಟ್ಟಿ ಚಾಟ್ ಜೋಡ್ಸ್ ಪಾಪನ ಸಾಕು. ಹಾ ಸರ್, ನಾಳೆ ಬನ್ನಿ, ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ ಅಂತ ಹೇಳ್ತೇನೆ.
ಆಗ ಅವ್ರಿಗೆ ಏನ್ ಹೇಳ್ ಕಳಿಸ್ತೀರಾ? ಓಕೆ,
ಯಾಕಂದ್ರೆ ಈಗ ಸುಮ್ನೆ ನಾನು ಅತಿ ಆಸೆ ಗತಿಗೇಡ ಅಂತಾರಲ್ಲ, ಹಂಗೆ ಮಾಡ್ತಾ ಮಾಡ್ಬಾರ್ತಾ ಸರ್ ಜಾಸ್ತಿ ಅದೆಲ್ಲ ಕೆಟ್ಟೋಗ್ಬಿಡುತ್ತೆ.
ಹೌದೌದು.
ಕೆಲ್ಸ ಗೊತ್ತಿದ್ದವ್ರು ಅನುಭವಸ್ಥರು ಜಾಸ್ತಿ ಮಾಡ್ತಾರೆ, ನಮ್ಗೆ ಇನ್ನೂ ಸಣ್ಣ ಹುಡುಗರಲ್ಲ ಸರ್ ನಾವು.
ಓಕೆ ಸರ್, ಫಸ್ಟ್ ಎಷ್ಟು ಮಾಡ್ತಿದ್ರಾ, ಈಗ ಎಷ್ಟು ಮಾಡ್ತಿದ್ದೀರಾ?
ಸರ್ ಫಸ್ಟ್ ಅಷ್ಟೇ ಮಾಡ್ತಿದ್ದೆ, ಇವಾಗೂ ಅಷ್ಟೇ ಮಾಡ್ತಾ ಇದ್ದೀನಿ, ಜಾಸ್ತಿ ಮಾಡ್ತಾರ ಅಂದ್ರೆ ಮಿಕ್ಕಿದ ಐಟಮ್ ಜಾಸ್ತಿ ಮಾಡ್ತೀನಿ, ಇದು ಕಮ್ಮಿ ಮಾಡ್ತೀನಿ ಸರ್.
ಓಕೆ,
ಮಸಾಲೆ ಪಾನಿಪುರಿ ಅವೆಲ್ಲ ಅಷ್ಟೊಂದು ನನಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಕಮ್ಮಿ ಮಾಡ್ತೀನಿ ಸರ್.
ಸೊ ಬುಟ್ಟಿ ಚಾಟ್ನ,
ನನಗೆ ಅದು ಹೆಂಗೆ ಟೇಸ್ಟ್ ಇತ್ತು ಅದೇ ಟೇಸ್ಟ್ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸರ್.
ಓಕೆ. ಈಗ ಬುಟ್ಟಿ ಚಾಟ್ ಡೈಲಿ ದಿನಕ್ಕೆ ಎಷ್ಟು ಹೋಗ್ಬೋದು?
ತೊಗೊಳ್ಳಿ ಒಂದ್ ಬುಟ್ಟಿ ಚಾಟು ಸರ್. ಇವಾಗ ಪ್ರೆಸೆಂಟ್ ಆಗಿ 300 ಪ್ಲೇಟ್ ಹೋಗುತ್ತೆ ಸರ್.
300 ಪ್ಲೇಟ್ ಹೋಗುತ್ತೆ.
ಅದೇ ನಂದು ಇದು
ಓಕೆ ಸರ್, ಇಲ್ಲಿ ಜನ ನಾವು ಕೇಳ್ದಂಗೆ
ಇಲ್ಲೇನಾ? ಹಾಕಿ ಮಸಾಲೆ ಹಾಕಿ ಬುಟ್ಟಿ ಚಾಟ್ ಹಾಕಿ. ಹಾ
ಮಾಡಿ ಜನನ್ನ ನಾವು ಅಭಿಪ್ರಾಯ ಕೇಳ್ದಂಗೆ ಬುಟ್ಟಿ
ಮಸಾಲೆ ತೊಗೊಳ್ಳಿ ಅಣ್ಣ, ಬೇಲ್ಪುರಿ ಇಲ್ಲ ಅಣ್ಣ. ಅಣ್ಣ ಬುಟ್ಟಿ ಚಾಟ್ ಒಂದೇ ಎರಡ ನಿಮ್ದು?
ಸರಿ, ಬಿಸಿ ಬಿಸಿ ಮಾಡಿ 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 ಕೊಟ್ಬಿಡಿ ಕೊಟ್ಬಿಡಿ ಬಸ್.
ಬುಟ್ಟಿ ಚಾಟ್ ಹಾಕಿ 4 ಸರ್ ಹೇಳಿ. ಓಕೆ ಮೇಡಮ್, ನಿಮ್ಗೆ ಏನ್ ಕೊಳ್ಳಿ ಮೇಡಮ್? ಬುಟ್ಟಿ ಚಾಟ್ ಇದೆ, ಮಸಾಲೆ ಇದೆ, ಪಾನಿಪುರಿ ಇದೆ ಅಣ್ಣ. ಹಾ ಮಾಡ್ದೆ. 5 5 6 ಜೋಡ್ಸು ಪಾಪಣ, ಬೇಗ ಜೋಡ್ಸು ಸರ್. ಅದೇ ನಮ್ದು ಸ್ಪೆಷಲ್ ಡಿಶ್ ಬುಟ್ಟಿ ಚಾಟು, ಅದನ್ನೇ ಜಾಸ್ತಿ ಮಾಡ್ತೀನಿ ಹೊರತು ಸರ್ ಮಿಕ್ಕಿದ್ದು ಕಮ್ಮಿ ಮಾಡ್ತೀನಿ.
ಓಕೆ,
ಯಾಕಂದ್ರೆ ನನಗೆ ಕೆಲಸ ಗೊತ್ತಿಲ್ಲ, ಇದ್ರಲ್ಲಿ ಜಾಸ್ತಿ ಒಂದ್ ಸ್ವಲ್ಪ ಅನುಭವ ಇದೆ, ಹಿಂಗಾಗ್ಬಿಟ್ಟು ಇದನ್ನೇ ಜಾಸ್ತಿ ಮಾಡ್ತೀನಿ ಸರ್.
ಓಕೆ ಓಕೆ. ಈಗ ಗಾಡಿಗಳು ಯಾರು
7 ಸರ್ ಒಂಚೂರು ಟೂ ವೀಲರ್ ಸೈಡ್ ಹಾಕಿ ಸರ್, ಈ ಕಡೆ ಇರೋ ಟೂ ವೀಲರ್. ಹಣ ಕೊಟ್ಟಣ. ಹಾ, 205 ಅಣ್ಣ. ಹಾ, 2 ಬುಟ್ಟಿ ಚಾಟು 3 ಮಸಾಲೆ ಅಲ್ಲ, 205 ಸರ್. ಒಂದ್ ಬುಟ್ಟಿ ಚಾಟ್ ತಗೊಳ್ಳಿ. ಕೊಟ್ಟೆಣ. ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ತೆಗಿಸ್ತಾ ಇದ್ದೀನಿ ಅಣ್ಣ. ಹಾ, ಕೊಟ್ಟೆ ಸರ್.
ಲಾಸ್ಟ್ 1 ಇಯರ್ ಬ್ಯಾಕೇ ನೋಡಿದ್ದೆ, ಬಟ್ ಅಷ್ಟು ಐಡಿಯಾ ಇರಲಿಲ್ಲ ಇಲ್ಲಿ ಬಂದು ತಿನ್ನಬೇಕು ಅಂತೆಲ್ಲ. ಮೊನ್ನೆ ಡಿ ಬಾಸ್ ಅವರು ಕೂಡ ರಿವೀಲ್ ಮಾಡಿದ್ರು ಇಂಟರ್ವ್ಯೂಲ್ಲಿ, ಚೆನ್ನಾಗಿದೆ, ಈ ಥರ ಸಪೋರ್ಟ್ ಮಾಡಬೇಕು ಅವರಿಗೆ, ಒಂದು ಜೀವನದಲ್ಲಿ ಏನಾದರೂ ಇನ್ಸ್ಪಿರೇಷನ್ ಇರಬೇಕು ನೋಡಿ ಆ ಥರ ಅಂತ ಹೇಳಿದರು. ಸೊ ನಮ್ಮದಿಲ್ಲಿ 3 ಕಿಲೋಮೀಟರ್ಸ್ ಆಗುತ್ತೆ ಇಲ್ಲಿಂದ ಏರಿಯಾ. ಇವ್ರು ಬರಲ್ಲ ಅಂದಿದ್ರು ನನ್ನ ಫ್ರೆಂಡ್ಸು, ಅವ್ರನ್ನ ಹೋಗನ್ ಬಾ ಹೋಗನ್ ಬಾ ಅಂತ ಗಾಡಿ ಇದ್ರು ಕೂಡ ನಡ್ಕೊಂಡೇ ಹೋಗ್ಬೇಕು ಅಲ್ಲಿಗೆ ಅಂತ ನಡ್ಕೊಂಡು ಬಂದು ತಿಂತಾಯಿದ್ದೀವಿ.
ನಮ್ಮನ್ನೆಲ್ಲ ಓದ್ ಕರ್ಕೊಂಬಂದಿದ್ದಾನೆ.
ನೈಸ್. ಮಾಮೂಲಿ ಪಾನಿಪುರಿ ಆ ಥರ ಚಾಟ್ಸ್ಗೆಲ್ಲ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಬುಟ್ಟಿ ಚಾಟ್ಸ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. Thank you.
ಈಗ ನೀವು ಟೇಸ್ಟ್ ಮಾಡಿದ್ರಿ, ಸೊ ಹೇಗಿದೆ ಟೇಸ್ಟು?
ಹಾಂ, ಫ್ಲೇವರ್ ಬಂದು ಚೆನ್ನಾಗಿದೆ, ಮೈಲ್ಡಿ ಸೊ ಒಂದು ಸ್ವೀಟ್ ಇದೆ.
ಓಕೆ
ಬಟ್ ಮಸಾಲೆ ಪುರಿ ಪಾನಿಗೆ ಸೊ ಲಿಟ್ಲ್ ಬಿಟ್ ಡಿಫ್ರೆಂಟ್ ಇದೆ, ಯಾಕಂದರೆ ನಾವು ಟೇಸ್ಟ್ ಮಾಡೋ ರೀತಿ ಡಿಫ್ರೆಂಟ್ ಆಗುತ್ತಲ್ಲ. ಇದು ಬುಟ್ಟಿ ಚಾಟ್ಸು ಹಂಗೆ ಪಿಕಪ್ ಮಾಡಿಬಿಟ್ಟು ಬಾಯಿ ಇಳ್ಕೋಬೋದು, ಚೆನ್ನಾಗಿದೆ.
ಬ್ರೋ, ನೀವು ಫಸ್ಟ್ ಇಲ್ಲಿಗೆ ಬರ್ತಾ ಇದ್ರಾ ಇಲ್ವಾ, ಇಲ್ಲ ಡಿ ಬಾಸ್ ಅವರು ಹೇಳಿದ್ಮೇಲೆ ಬರ್ತಾ ಇದ್ದೀರಾ?
ಒಂದು ನೋಡಿದ್ದೆ, ಬಂದಿರಲಿಲ್ಲ.
ಓಕೆ
ಎರಡನೇದು ಡಿ ಬಾಸ್ ಕೂಡ ಹೇಳಿದರು.
ಓಕೆ
ಸೊ ಹಂಗಾಗಿ ಅದು ಒಂದು ಪ್ಲಸ್ ಪಾಯಿಂಟ್ ಆಯಿತು ನನಗೆ ಬರೋ ಕಡೆ.
ಓಕೆ, ನೀವು ಅವ್ರಿಗೆ ಇವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾವು ತುಂಬ ಚಿಕ್ಕವರು, ನಾವು ಅಷ್ಟೊಂದು ಹೇಳಕ್ಕೆ ಬರಲ್ಲ.
ಓಕೆ,
ಅವರು ಡಿ ಬಾಸ್ ಮುಂದೆ ಮಾತು ಹೇಳಿದ್ರಲ್ಲ, ಇನ್ಸ್ಪಿರೇಷನಲ್ ಆಗಿ ಮಾಡಬೇಕು ಜೀವನದಲ್ಲಿ ಅಂತ, ಅದೇ ಒಂದು ಮಾತು ನಮ್ಮ ಕಡೆಯಿಂದಲಾಗಲಿ ಅವ್ರು ಮಾಡ್ತಿರೋದ್ರಾಗಲಿ, ಒಟ್ಟಿನ ಜೀವನದಲ್ಲಿ ಏನಾದರೂ ಸಾಧಿಸ್ಬೇಕು ಅನ್ನೋ ಒಂದು ಛಲ ಇರಬೇಕು. ಅದು ಇವರಲ್ಲಿ ನೋಡಿ ಕಲೀಲಿ ಅನ್ನೋದು ಡಿ ಬಾಸ್ ಕೂಡ ಹೇಳಿದ್ದಾರೆ. ನಮ್ಮದು ಅದೇ ಮಾತು.
ಅದೇ ಮಾತು. Okay, thank you.
Thank you.
Quality ಆಗಲಿ, ಇದು ಕ್ಲೀನ್ನೆಸ್ ಆಗಲಿ ಮೇಂಟೈನ್ ಮಾಡಿದರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ ಇದು.
ಹೌದು.
ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅವು ಚೆನ್ನಾಗಿ ಕೊಡ್ಬೇಕು ಮೇನು.
ಓಕೆ ಬ್ರೋ, ಇವಾಗ ಬುಟ್ಟಿ ಚಾಟ್ಸು ಟೇಸ್ಟ್ ಮಾಡಿದ್ರಾ?
ಹಾಂ ಹಾಂ, ಚೆನ್ನಾಗಿದೆ.
ಹೇಗಿದೆ ಬ್ರೋ?
ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾಂ, ಎಲ್ಲೂ ಟೇಸ್ಟ್ ಮಾಡಿದ್ದಿಲ್ಲ ಈ ಥರದ್ದು.
ಮತ್ತೆ ಬರಬೇಕು ಅನ್ಸುತ್ತಾ?
ಹಾಂ, ಮತ್ತು ಹಾಂ, ಖಂಡಿತ ಬರ್ತೀವಿ. ಡಿ ಬಾಸ್ ಹೇಳಿದ್ಮೇಲೆ ಬಂದೇ ಬರ್ತೀವಿ.
ಓಕೆ, ಹೌದಾ?
ಅವ್ರ ಪಕ್ಕಾ ಫ್ಯಾನ್ಸ್ ನಾವು, ಬಂದೇ ಬರ್ತೀವಿ.
ಓಕೆ,
ಇಲ್ಲಿಂದ 3 ಕಿಲೋಮೀಟ್ರ್ ನಡ್ಕೊಂಡೇ ಬಂದಿದ್ದೀವಂತೆ. ಹಾಂ, 3 ಕಿಲೋಮೀಟ್ರ್ ನಡ್ಕೊಂಡೇ ಬಂದಿದ್ದೀವಿ, ಬಂದೇ ಬರ್ತೀವಿ.
okay, thank you.
ಹಾಂ.
ಮಾತಾಡ್ತಾ.
D boss ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಸರ್, ಡಿ ಬಾಸ್ ಅವರಿಗೆ ಏನ್ ಹೇಳಕ್ಕೆ ಅಂದ್ರೆ ಸರ್, ಅವ್ರನ್ನ ದೇವಸ್ಥಾನದಲ್ಲಿ ನೋಡ್ತಾ ಇದ್ದೀನಿ. ಯಾಕಂದ್ರೆ ನನ್ನಂತವ್ರನ್ನ ಅವ್ರು ಗುರುತಿಸಿದ್ದಾರೆ ಆಯ್ತಾ. ಫಸ್ಟ್ ಆಫ್ ಆಲ್ ಸರ್, ಅವ್ರಿಗೆ ಒಂದು ಹೃತ್ಪೂರ್ವಕ ನಮನಗಳು ಸರ್.
ಎರಡನೇದು ಸರ್, ಈ ಅವರೊಂದು ದೊಡ್ಡ ಸ್ಟಾರ್ ನಟ ಸರ್. ಅಂತ ಮನ್ಸು ಯಾರಿಗಿಲ್ಲ ಸರ್. ನಮ್ಮ ಕನ್ನಡ ಚಿತ್ರರಂಗ ಅಲ್ಲಿ ತಮಿಳು, ತೆಲುಗು, ಹಿಂದಿ ಯಾವ್ದ್ರಲ್ಲಿ ಯಾರು ಈ ತರ ಮಾಡಿದಾರನ್ನ ಇವತ್ತೆಲ್ಲ ಸರ್, ನಾನು ಸುಮಾರು ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ನಮ್ಮಂತ ಅಂಗವಿಕಲರನ್ನ, ನಿರ್ದಿಗತರನ್ನ, ಅವ್ರನ್ನೆಲ್ಲಾರನ್ನ ಗುರುತಿಸಿ ಅವ್ರಿಗೆ ಬ್ಯಾಕ್ ಗ್ರೌಂಡ್ ಇಂದ ಸಪೋರ್ಟ್ ಮಾಡ್ತಾರೆ. ಅಂತವ್ರು ಯಾರಿಲ್ಲ ಸರ್. ಒಳ್ಳೆ ಮನುಷ್ಯತ್ವ ಇರೋ ಮನುಷ್ಯ ಸರ್. ತುಂಬಾ ಖುಷಿ ಆಗುತ್ತೆ ಸರ್ ನನ್ಗೆ. ನಮ್ಮಂತ ಗುರುತಿಸಿದಾರಲ್ಲ, ಅದು ನಂಗೆ ದೊಡ್ಡ ಹೆಮ್ಮೆ ವಿಷಯ ಸರ್ ಅದು.
Thank you boss.
Thank you boss.